ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 262. ಇವತ್ತಿನ ವಿಷಯ ಕುನಾಲ್ ಕಾಮ್ರಾ. ಇವರೊಬ್ಬರು ಪ್ರಖ್ಯಾತ ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತ ಹೇಳಿದರೆ, ಹಾಸ್ಯದ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಒಂದು ಪ್ರತಿಭೆ ಇವರಿಗಿದೆ. ಅದು ರಾಜಕಾರಣ ಆಗಿರ್ಬೋದು, ಸಾಮಾಜಿಕ ಜೀವನ ಇರ್ಬೋದು, ಯಾವುದೇ ಒಂದು ಸಾರ್ವಜನಿಕ ಬದುಕಿನಲ್ಲಿ ಏನು ಅಂಕು ಡೊಂಕುಗಳಿರ್ತದೆ ಅದನ್ನು ತಿದ್ದು ತೀಡಿ ಹಾಸ್ಯಮಯವಾಗಿ ಅದಕ್ಕೆ ಪರಿಹಾರವನ್ನು ಸಜೆಷನ್ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇವರಿಗಿದೆ. ಮೊನ್ನೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಶಿಂದೆ, ಅದೇನು ಶಿವಸೇನಾ ಎರಡು ಹೋಳಾಯಿತು, ಒಂದು ಉದ್ಭವ ಠಾಕ್ರೆ, ಇನ್ನೊಂದು ಶಿಂದೆ ಗ್ರೂಪ್ ಅಂತ ಏನಾಯಿತು, ಅವರ ಬಗ್ಗೆ ಅವರು ಭಾಳ ಟೀಕೆಯನ್ನು ಮಾಡಿದ್ದಾರೆ. ಇದು ಏನು ಒಂಥರ ಮೋಸಗಾರನ ಕೆಲಸ ಅಂತಕ್ಕಂಥ ಆ ಒಂದು ವಿಷಯದಲ್ಲಿ ಅದನ್ನು ಅವ್ರ ಮೇಲೆ ಕೇಸ್ಗಳು, FIRಗಳೆಲ್ಲ ಆಗಿದೆ. ಅಂದರೆ ಒಂದು ಹಾಸ್ಯವನ್ನು ಹಾಸ್ಯದ ಮೂಲಕನೇ ಎದುರಿಸಬೇಕೇ ವಿನ ಅಧಿಕಾರ ಇದೆ ಅಂಥೇಳಿ ಕಾನೂನನ್ನು ದುರುಪಯೋಗ ಮಾಡಿಕೊಂಡು ಇಂಥ ಪ್ರತಿಭಾವಂತರಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಚುನಾಯಿತ ಸರ್ಕಾರಗಳು ಮಾಡಬಾರ್ದು. ಯಾಕಂತ ಹೇಳಿದರೆ ಆ ಡೆಮಾಕ್ರಸಿ ಏನಿದೆ, ಪ್ರಜಾಪ್ರಭುತ್ವ, ಅದರ ಉಸಿರು ಇರೋದೇ ಹಾಸ್ಯದಲ್ಲಿ, ಇಂಥದ್ದು ಡಿಸ್ಕಷನ್ನಲ್ಲಿ, ಏನಂತಾರೆ ಚರ್ಚೆಯಲ್ಲಿ, ಸಂವಾದದಲ್ಲಿ, ಮಾತುಕತೆಯಲ್ಲಿ ಇರ್ತದೆ. ಆ ದೃಷ್ಟಿಯಲ್ಲಿ ಈ ಪ್ರತಿಭೆಗಳನ್ನು ಡೆಮೊಕ್ರಾಟಿಕ್ ಕಂಟ್ರಿನಲ್ಲಿ, ಯಾಕಂದರೆ ಅವರಿಗೆ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕಿರ್ತದೆ. ಆರ್ಟಿಕಲ್ 19, 20, 21 ಇರ್ಬೋದು, ಅವರಿಗೆ ಎಕ್ಸ್ಪ್ರೆಷನ್ ಮಾಡ್ತಕ್ಕಂಥ ಒಂದು ಹಕ್ಕಿದೆ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕದು. ಆ ವಾಕ್ ಸ್ವಾತಂತ್ರ್ಯವನ್ನು ಕಸಿಯತಕ್ಕಂಥ ಕೆಲಸವನ್ನು ಹಿಂದೂ ಕೆಲವರೆಲ್ಲ ಮಾಡಿದರು, ಅವರೆಲ್ಲ ಬಣ್ಮುಕ್ಕಿದ್ರು. ಇವತ್ತು ಕೂಡ ಕೆಲವರೆಲ್ಲ ಮಾಡ್ತಾಯಿದ್ದಾರೆ. ಇದೆಲ್ಲ ವರ್ಕೌಟ್ ಆಗಲ್ಲ, ಜನಗಳು ಎದುರಾಗ್ತಾರೆ, ಜನಗಳು ವಿರೋಧ ಮಾಡ್ತಾರೆ. ಆ ದೃಷ್ಟಿಯಲ್ಲಿ ಒಂದು ಸಿಸ್ಟಮು, ಆ ಡೆಮೊಕ್ರೆಟಿಕ್ ಸಿಸ್ಟಮು ಅಥವಾ ಪಾರ್ಲಿಮೆಂಟರಿ ಡೆಮೊಕ್ರೆಟಿಕ್ ಸಿಸ್ಟಮು ಶುದ್ಧೀಕರಣ ಆಗಬೇಕು ಅಂತ ಹೇಳಿದರೆ ಇಂಥ ಪ್ರತಿಭಾವಂತರ ಸಂಖ್ಯೆ ಇನ್ನೂ ಹೆಚ್ಚೆಚ್ಚು ಆಗಬೇಕು. ಅವರಿಗೆ ತೊಂದರೆ ಕೊಡಬಾರದು. ತೊಂದರೆ ಕೊಟ್ಟರೆ ಆ ಜನಗಳ ಸಿಂಪತಿ ಏನು ಕುನಾಲ ಕಾಮ್ರಾ ಮೇಲೆ ಇರ್ತದೆ. ಯಾಕಂದರೆ ಇವರು ವೈಯಕ್ತಿಕ ಕೆಲಸಕ್ಕೋಸ್ಕರ ಮಾಡ್ತಾಯಿಲ್ಲ, ಆ ಸಿಸ್ಟಮನ್ನು, ಆ ವ್ಯವಸ್ಥೆಯನ್ನು ಆ ಶುದ್ಧೀಕರಣ ಮಾಡಲಿಕ್ಕೆ ಅವರಲ್ಲಿರ್ತಕ್ಕಂಥ ಏನು ಪ್ರತಿಭೆ ಇದೆ, ಹಾಸ್ಯದ ಪ್ರತಿಭೆ, ಅದನ್ನು ಉಪಯೋಗ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸ. ಈ ವಿಚಾರವನ್ನು ಹೆಚ್ಚು ಹೆಚ್ಚು ಇದರ ಬಗ್ಗೆ ನಮ್ಮ ಯುವಕರಲ್ಲಿ, ಯುವತಿಯರಲ್ಲಿ ಮತ್ತು ಏನು ಪ್ರಗತಿಪರವಾಗಿರ್ತಕ್ಕಂಥ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ನೀವು ಎಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.